ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ದಿನಾಂಕ ಮೇ ನಾಲ್ಕು ಎರಡ್ ಸಾವಿರದ ಮೈಸೂರಿನ ಕುವೆಂಪು ನಗರದ ಅಗರ್ವಾಲ್ ಹಾಸ್ಪಿಟಲ್ ಎದುರಿನಲ್ಲಿರುವ ಅತ್ಯಾಧುನಿಕ ಫಿಸಿಯೋಥೆರಪಿ ಮತ್ತು ನ್ಯೂರೋ ರಿಯಾಪ್ ಕ್ಲಿನಿಕ್ ರಿಹಾಬಿಟೇಟ್ ಫಿಸಿಯೋವನ್ನು ಡಾಕ್ಟರ್ ಅಜಯ್ ರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಎಲ್ವೈ ರಾಜೇಶ್ ಲೋಕಾಯುಕ್ತ ಎಸ್ಐಟಿ ಬೆಂಗಳೂರು ಕನ್ನಡ ಮಿತ್ರ ವೆಂಕಟಪ್ಪ ಎಡಿಟರ್ ಸಂಚಾರಿ ಸತ್ಯ ಮೈತ್ರಿ ಸೋಷಿಯಲ್ ವರ್ಕರ್ ಮತ್ತು ಚೀಫ್ ರಿಪೋರ್ಟರ್ ಸಂಚಾರಿ ಸತ್ಯ ಮೀಡಿಯಾ ಭೀಮಾ ರಾಧಾ ಸಾಗರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು ಇವತ್ತು ರಿಹ್ಯಾಬಿಟೇಟ್ ಓಪನಿಂಗ್ ತುಂಬಾ ಚೆನ್ನಾಗಿರೋ ಜಾಗ ಮಿಸ್ಸೆಸ್ ರಾಧಾ ಅಂಡ್ ಸಾಗರ್ ಇವರು ಓಪನ್ ಮಾಡಿರೋದು ನಾನು ಅಜಯ್ ಹೆಗ್ಡೆ ಆರ್ಥೋಪೆಡಿಕ್ ಸರ್ಜನ್ ಇದನ್ನ ನೋಡ್ಬಿಟ್ಟು ಇದೆಲ್ಲ ಫಸ್ಟ್ ಟೈಮ್ ಮೈಸೂರಲ್ಲಿ ಬಂದಿರೋದು ತುಂಬಾ ಖುಷಿ ಆಗುತ್ತೆ ಅಂಡ್ ನಮ್ಗೆ ಒಂದು ಇದ್ನ ಎಲ್ಲ ಆರ್ಥೋಪೆಡಿಕ್ ಸರ್ಜನ್ಸ್ ಉಪಯೋಗ ಆಗುತ್ತೆ ಅಂಡ್ ಪೇಶನ್ಸ್ಗೂ ಉಪಯೋಗ ಆಗುತ್ತೆ ತುಂಬಾನೇ ಫಸ್ಟ್ ಟೈಮರ್ಸ್ ಇದೆ ಇಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಅಂಡ್ ಸುಮಾರು ಇಕ್ವಿಪ್ಮೆಂಟ್ ನಾನು ನೋಡಿರೋದು ನಾನು ಆಚೆ ಫೆಲೋಶಿಪ್ ಮಾಡಿದಾಗ ಔಟ್ಸೈಡ್ ಇಂಡಿಯಾ ನೋಡಿರೋ ಇಕ್ವಿಪ್ಮೆಂಟ್ಸು ಇದೆ ಇಲ್ಲಿ ಐ ಗ್ರೋಸ್ ಮೋರ್ ನಮಸ್ಕಾರ ನಾವು ಇಲ್ಲಿ ಮೈಸೂರಲ್ಲಿ ರಿಹ್ಯಾಬಿಟೇಟ್ ಫಿಸಿಯೋ ಅಂತ ಹೇಳಿ ಈಗ ಇವತ್ತು ಮೇ ಫೋರ್ತ್ ಟೂ ಥೌಸಂಡ್ ಟ್ವೆಂಟಿ ಫೈವ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲ ನ್ಯೂರೋ ಅಂಡ್ ಆರ್ಥೋಟ್ರೀ ಪೇಶೆಂಟ್ಸ್ ಹೆಲ್ಪ್ ಆಗುತ್ತೆ ದಯವಿಟ್ಟು ಅದ್ರದ್ದು ಉಪಯೋಗನ ನೀವು ತಗೊಳ್ಳಿ

And people comes with a spasm. I can just trap at bare So, Mission will take you to improve the labor. passive movement can be do. Patient have a slightly muscle power. If they initiate, remaining things will take over. If patient have a good muscle power and brain, and they can do active. When they get tired, remaining things mission will support it. So there, there is something are, for both the same. Side. Side. A this thing. we can do. This one and even we can do the same side, even we can turn and we can make it and that is for the leg. Shoulder, you have to put Yeah, wheelchair it has an intelligence. Yeah, we'll yeah. We'll only for the myself, I could say like south part of Karnataka. Okay. okay, this is a robotic system, complete joint, lower limb and upper limb, uh, ankle, knee, hip, shoulder, elbow and wrist, all the joint. I can work out passive mode, active mode, active, assistive mode. Customize any, any exercise gym you can do with this one. It comes with all the attachments, any excess bench press, or anything you can do with this. This you can uh, just lift, you can leave, you can lock it. Any direction you can lock this. One. Actually this is actually device. Actually, uh, it is mainly for home. It comes with a whole you know, bunch of attachments. ంగ్లీ నమస్కారం నేను రాజ్ ఎల్వై మాట్ ఇవతిన దివస మైసూరు నగర ಉದ್ಘಾಟನಾ ಸಮಾರಂಭಕ್ಕೆ ಭಾಗಿಯಾಗೋದಕ್ಕೆ ಬಂದಿದ್ದೆ ಕುವೆಂಪು ನಗರದಲ್ಲಿರ್ತಕ್ಕಂತಹ ರಿಹ್ಯಾಬಿಟೇಟ್ ಸೆಂಟರು ಹೊಸದಾಗಿ ಒಂದು ಸೆಂಟರ್ನ ಮಾಡಿದ್ದು ಇದರ ಉದ್ಘಾಟನೆಗೆ ಅಂತ ನಾನು ಬಂದಾಗ ಏನಿದ್ರಲ್ಲ ಅಂತ ವಿಶೇಷ ಇದೆ ಸಾಕಷ್ಟು ಫಿಸಿಯೋಥೆರಪಿ ಸೆಂಟರ್ಸ್ ಇದೆಯಲ್ಲ ಮೈಸೂರಲ್ಲಿ ಅಂತ ಅವ್ರನ್ನ ಕೇಳಿದಾಗ ನನ್ನ ಕರ್ಕೊಂಡೋಗಿ ಒಂದು ರೌಂಡ್ ತೋರಿಸ್ರು ನೋಡಿ ಸರ್ ನಮ್ಮಲ್ಲಿ ಏನು ವಿಶೇಷತೆ ಇದೆ ಅಂತ ನೋಡಿದಾಗ ತುಂಬಾ ಖುಷಿ ಆಯಿತು ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರತಕ್ಕಂಥದ್ದನ್ನು ಇಲ್ಲಿ ಅಡಾಪ್ಟ್ ಮಾಡಿದ್ದಾರೆ ಆ್ಯಂಡ್ ವಿಶೇಷವಾಗಿ ಎಲ್ಲ ಏಜ್ ಗ್ರೂಪ್ವರೆಗೂ ಆಗೋ ಥರ ಚೈಲ್ಡ್ ಸಣ್ಣ ಮಕ್ಕಳಿಗೆ ಮತ್ತು ಸೀನಿಯರ್ ಸಿಟಿಸನ್ಸ್ಗೆ ಸ್ಟ್ರೋಕ್ ಆಗಿರ್ತಕ್ಕಂಥವ್ರಿಗೆ ಮತ್ತು ಎಲ್ಲರಿಗೂ ಕೇಟ್ರ್ ಮಾಡೋ ಉದ್ದೇಶದ ಇದನ್ನು ಮಾಡಿದ್ದಾರೆ ಮುಖ್ಯವಾಗಿ ಇದನ್ನು ಶ್ರೀಮತಿ ಅವರು ಮತ್ತು ಸಾಗರ್ ಅವರು ಸೇರಿ ಜೊತೆಯಾಗಿ ಇದನ್ನು ಶುರು ಮಾಡಿದ್ದಾರೆ ಇಲ್ಲಿರ್ತಕ್ಕಂಥ ಮೆಷಿನ್ಸ್ ಎಲ್ಲ ಹೈ ಹೈಎಂಡ್ ಮೆಷಿನ್ಸ್ ಇದು ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ಕೂಡಿದ್ದು ವಿಶೇಷ ಏನು ಅಂತಂದರೆ ನಾವು ಈಗ ಫಿಸಿಯೋಥೆರಪಿಗೆ ಸಾಮಾನ್ಯವಾಗಿ ನಾನು ಚಿಕಿತ್ಸೆಗೆ ಅಂತ ಹೋದಾಗ ಐ ಎಫ್ ಟಿ ಅಂತ ಮಾಡ್ತಾಯಿದ್ರು ಮತ್ತು ಅಲ್ಟ್ರಾಸೌಂಡ್ ಅಂತ ಮಾಡ್ತಾಯಿದ್ರು ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಕನಿಷ್ಠ ಅಂತಂದ್ರೆ ಅರವತ್ತು ನಿಮಿಷ ತಗೊಳ್ತಾ ಇತ್ತು ಬಟ್ ಈ ಮೆಷಿನ್ದು ವಿಶೇಷತೆ ಏನು ಅಂತಂದ್ರೆ ಏನು ಅರವತ್ತು ನಿಮಿಷ ಆಗುತ್ತೆ ಅದನ್ನ ಕೇವಲ ಮೂವತ್ತೈದು ನಿಮಿಷದಲ್ಲಿ ಕಂಬೈಂಡಾಗಿ ಮಾಡುತ್ತೆ ಮತ್ತು ಟೆಂಪ್ರೇಚರ್ ಮತ್ತೊಂದು ಅಸೆಸ್ ಮಾಡುತ್ತೆ ಸೊ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರತಕ್ಕಂತಹ ಈ ಏನು ಮೆಷಿನರಿಸಿಂದ ಇಲ್ಲಿ ತಂದಿದ್ದಾರೆ ಸೊ ಇದ್ರದ್ದು ಸದುಪಯೋಗ ಎಲ್ಲರಿಗೂ ಸಿಗಲಿ ಅಂತ ನಾನು ಕೋರ್ಕೊಡ್ತೀನಿ ಮತ್ತು ಈ ಏನು ತಂಡ ಮಾಡಿದ್ದಾರೆ ಅದು ಸದುದ್ದೇಶದಿಂದ ಕೂಡಿರಲಿ ಮತ್ತು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿ ಆಗಲಿ ಅಂತ ಬಯಸ್ತಾ ವಿಶೇಷವಾಗಿ ಸೀನಿಯರ್ ಸಿಟಿಸನ್ಸ್ಗೆ ಇದರ ಅನುಕೂಲ ಸಿಗಬೇಕು ಅಂತ ನಾನು ಆಶಯ ಪಡ್ತಾ ಇದೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಮುಂದಿನ ವಾರ್ತೆ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ದೋ ಗರಿ ದೋ ಶ್ರೀ ದೇಶದ ನಾಡಿನ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ